ನಮಸ್ಕಾರ ಸ್ನೇಹಿತರೆ, ಐಶ್ವರ್ಯ ಯಡಹಳ್ಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ರೀ ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ ಮಾಡ್ತೇನೆ. ಬರ್ರಿ ಹೆಂಗೆ ಮಾಡೋಣ ತೋರಿಸ್ತೇನೆ. ನಾನು ಇವಾಗ ಚೌಳಿಕಾಯಿನ ಹುರ್ಕೋತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕಿ ಹುರಿಯಾಕತ್ತೇನ್ರಿ ಇವಾಗ. ಅದನ್ನ ಸಣ್ಣ ಉರಿಯಾಗಿ ಇಟ್ಕೊಂಡು ಹುರಿಬೇಕು. ದಪ್ಪ ಇಟ್ಟು ಹುರಿದ್ರೆ ಅದರ ಉರಿಯಲ್ಲಿ ಒಂದೊಂದು ಹೊತ್ತಿದಂಗೆ ಆಕ್ಕವು. ಸಣ್ಣಗೆ ಇಟ್ಕೊಂಡು ಹುರಿಬೇಕು ನೋಡ್ರಿ ಅದನ್ನ. ನೋಡ್ರಿ ಇವಾಗ ಹುರಿದದ್ದಾಗಿದೆ. ಇದನ್ನ ತಕ್ಕೋತೀನಿ ನಾನು ಇವಾಗ. ನೋಡಿ ಎಣ್ಣೆ ಹಾಕೊಂಡಿದ್ದೀನಿ ಇವಾಗ. ಎಣ್ಣೆ ಕಾಯ್ತು, ಸ್ವಲ್ಪ ಜೋರು ಇಡ್ತೀನಿ ಇದನ್ನ. ಇವಾಗ ನಾನು ಮಾಡ್ತಾ ಇರೋದು ಚೌಳಿಕಾಯಿ ಪಲ್ಯ ರೀ. ಸಾಸಿವೆ ಸ್ವಲ್ಪ ಚಟಪಟ ಅನ್ಬೇಕದು. ಸರಿ, ಚಟಪಟ ಅಂತ. ಜೀರಿಗೆ, ಒಂಚೂರು ಅರಿಶಿನ ಪೌಡರು, ಇಂಗು ಸ್ವಲ್ಪ, ಕರಿಬೇವು, ಈರುಳ್ಳಿ, ಇದು ಸ್ವಲ್ಪ ಹೊಮ್ಮನ್ನ ಬರೋವರೆಗೂ ಹುರಿತೀನಿ ನೋಡ್ರಿ. ಆಗೈತೆ ನೋಡು ಈರುಳ್ಳಿ ನೋಡ್ರಿ ಇವಾಗ ಈ ತರ ಹೊಮ್ಮನ್ನ ಆಗೈತಿ, ಗೋಲ್ಡ್ ಕಲರ್ ಬರ್ಬೇಕು ನೋಡಿ. ಇದಕ್ಕೆ ನಾನು ಇವಾಗ ನಾನು ಹುರಿದು ಇಟ್ಕೊಂಡಿದ್ದು ಚೌಳಿಕಾಯಿ ಹಾಕೋತೀನಿ ನೋಡ್ರಿ. ಈಗ ಚೌಳಿಕಾಯಿ ಉಳ್ಳಾಗಡ್ಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀಟಾಗಿ, ಎಲ್ಲ ಇದು ಆಗ್ತಾ ಇದೆ ಇದು.
ಇವಾಗ ನಾನು ಇದಕ್ಕೆ ಟೊಮೆಟೊ ಹಾಕ್ತೇನೆ ನೋಡ್ರಿ. ಈ ಟೊಮೆಟೊ ಸ್ವಲ್ಪ ಇದು ಆಗ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ತೀನಿ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಬೆಲ್ಲ, ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತೀವಿ. ಟೊಮೆಟೊ ಇದಾಗಬೇಕು ಇದಕ್ಕೆ. ಒಂದು ಎರಡು ನಿಮಿಷ ಮುಚ್ಚಿ ಇಡ್ತೇನೆ. ಇದು ಟೊಮೆಟೊ ಇದಾಗಬೇಕಲ್ಲ. ಹ್ಞೂ ಇದು ಇವಾಗ ಇದಾಗಿ ಟೊಮೆಟೊ ಹಣ್ಣು ಇದಾಗಿರ್ತೈತಿ. ಇವಾಗ ಉಪ್ಪು ಬೆಲ್ಲ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕು ನೋಡ್ರಿ. ಇವಾಗ ಇದು ನೋಡು, ಟೊಮೆಟೊ ಎಲ್ಲ ಹಣ್ಣಾಗೈತಿ ಇದು. ಹ್ಮ್ ನೋಡಿ, ಒಂದು ಚಮಚ, ಎರಡು ಚಮಚ, ಒಂದು ಒಂದೂವರೆ ಚಮಚ ಗುರಳ್ ಪೌಡ್ರು ಇದನ್ನ ಹಾಕಿ ಇವಾಗ ಮಿಕ್ಸ್ ಮಾಡ್ತೀನಿ ನೋಡ್ರಿ. ನೋಡ್ರಿ ಹೆಂಗೆ ಬಂತು ಪಲ್ಯ, ಗಮ್ಮಂತ ವಾಸನೆ ಬರ್ತಾ ಇದೆ. ಇದ ನೋಡ್ರಿ ಉತ್ತರ ಕರ್ನಾಟಕದ ಸ್ಪೆಷಲ್ ತಿನ್ ಊಟ.
ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ಸ್ವಲ್ಪ. ಇದನ್ನ ಒಂದ್ ಎರಡು ನಿಮಿಷ ಮುಗ್ಗೊಳಕ್ ಬಿಡ್ತೀನಿ. ನೋಡಿ ಇವಾಗ ನೋಡಿ ಇವಾಗ ಪಲ್ಯ ರೆಡಿ ಆಯ್ತು. ಇದಕ್ಕೆ ನಾನು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊತೀನಿ. ಹ್ಮ್ ನೋಡಿ ಈಗ ಚೌಳಿಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇವಾಗ ಮುಚ್ಚಿ ನೋಡ್ರಿ. ಇವಾಗ ನಾನು ಜೋಳದ ಹಿಟ್ಟು ಸಣಸ್ಕೊತೀನಿ. ನೀರು ಕುದಿ ಆಗ್ತೈತಿ ನೋಡೋದು. ಇವಾಗ ಈ ಥರ ಹಿಂಗೆ ಮಾಡ್ಕೋಬೇಕು. ಈ ನೀರ ಕುದಿಯುವಂಥ ನೀರನ್ನ ಇದಕ್ಕೆ ಹಾಕೊಂಡು ಈ ಥರ ಬಿಸಿನೀರಲ್ಲಿ ಕೈ ಆಡಿಸ್ತಾ ಇರ್ಬೇಕು ನೋಡಿ. ಇದಕ್ಕೆ ಜಿಗಿಟ್ ಅಂತಾರ. ಬೋಗನಲ್ಲಿ ಮಾಡ್ಕೋಬೋದು, ನಾನು ಹೊರಗಡೆ ಹಿಂಗೆ ಮಾಡ್ಕೋತೀನಿ. ರೊಟ್ಟಿ ಚೆನ್ನಾಗಿ ಬರ್ತಾವ. ಒಂದೊಂದು ಜೋಳ ಜಿಗಿಟಿರಂಗಿಲ್ರಿ, ಒಂದೊಂದು ಜೋಳ ಜಿಗಿಟಿರ್ತಾವು. ಹಿಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕೊಂಡಿರ್ತೀನಿ ಬಿಸಿನೀರು ಕಲ್ಸ್ಕೊಳಕತ್ತೇಳಿ. ಇದಷ್ಟು ಹಿಂಗೆ ಕಲಿಸ್ಕೊಂಡು ಹಿಂಗೆ ಮಾಡ್ಕೋಬೇಕು ನೋಡಿ. ಇವಾಗ ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಹಿಂಗೆ ಮಾಡಿ ಮುಚ್ಚಬೇಕು ನೋಡಿ. ಒಂದು ಎರಡು ನಿಮಿಷ ತಣ್ಣಗಾಗಬೇಕದು, ಅಂದ್ರೆ ರೊಟ್ಟಿ ಮಾಡಕ್ಕೆ ಆಕತ್ರ. ಬರ್ರಿ ಇವಾಗ ಇದು ತಣ್ಣಗಾಗಿತ್ತು ಜಿಗಿಟೆಲ್ಲ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಇವಾಗ ಇದಷ್ಟು ನೀಟಾಗಿ ನೋಡಿ, ಜಿಗಿಟು ಅಷ್ಟು ನೀಟಾಗಿದೆ. ನನಗೆ ಏಟ್ ಬೇಕು ಅಷ್ಟು ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊತ ನೋಡ್ರಿ.
ನೋಡ್ರಿ, ಬರ್ರಿ ರೊಟ್ಟಿ ಮಾಡೋಣ ಇವಾಗ. ಹ್ಮ್.
ಚೆನ್ನಾಗಿ ಬರ್ತೈತಲ್ಲ, ಹಿಟ್ಟು ಚಲೋ ಇದ್ದಂಗೆ ಐತಿ, ಜೋಳ ಚಲೋ ಅದಾವು.
ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಜೋಳದ ರೊಟ್ಟಿ, ಅದ್ರ ಮೇಲೆ ಬೆಣ್ಣೆ ಮಸ್ತ್ ಕಾಣ್ತೈತಲ್ಲ. ಹಾಗೆ ಚೌಳಿಕಾಯಿ ಪಲ್ಯ ರೆಡಿ ಆಗಿದೆ, ಹಾಗಲಕಾಯಿ ಫ್ರೈ ರೆಡಿ ಇದೆ. ಆಮೇಲೆ ಬಾನ ಹಾಕಿದ್ದಾರೆ ಅಮ್ಮ. ಆಮೇಲೆ ಇದು ಕೆಂಪು ಖಾರ, ಶೇಂಗಾ ಚಟ್ನಿ, ಹಸೆ ಬೀಜ ಚಟ್ನಿ ಎಲ್ಲ ಚೆನ್ನಾಗಿದೆ. ಇದು ಚಟ್ನಿಗಳೆಲ್ಲ ಮತ್ತೆ ಬಾನದೆಲ್ಲ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಅದ್ರ ಜೊತೆಗೆ ಅಪ್ಪ ಮಾಡಿದ್ದು ಇದು ಏನಪ್ಪ ಸಲಾಡ್ ಅಂತ ಹೇಳ್ತಾರಲ್ಲ, ಸೌತೆಕಾಯಿ ಇದೆ, ಮೂಲಂಗಿ ಇದೆ, ಮೆಂತ್ಯ ಸೊಪ್ಪಿದೆ. ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾಡಕ್ಕೆ. ನೀವು ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.